ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಈಗ ಸಾಮಾನ್ಯವಾಗಿ ಹೊರಗಡೆ ಕೆಲವೊಂದು ಬಿಸ್ನೆಸ್ಗಳಿಗೆ, ವ್ಯವಹಾರಗಳಲ್ಲಿ, ದೊಡ್ಡ ದೊಡ್ಡ ವ್ಯವಹಾರಗಳಲ್ಲಿ ಯಾರೋ ಅಡಚಣೆ ಆಗಿದೆ, ನಮ್ಮದು ವ್ಯವಹಾರಗಳು ತುಂಬ ಚೆನ್ನಾಗಾಗಿತ್ತು, ಅವರು ಒಂದು ದೈವನ ಪೂಜೆ ಮಾಡ್ಕೋಂತ ಕ್ಯಾರಿ ಮಾಡ್ತಾಯಿರ್ತಾರೆ.
ಹ್ಞೂ
ನಮ್ಮ ಮನೆಗೆ ಅಂದರೆ ಅವರೊಂದು ಮನೆಗೆ ಒಂದು ಮನೆ ದೇವರೋ ಇಲ್ಲ ಒಂದು ಲಕ್ಷ್ಮೀನೋ ಪೂಜೆ ಮಾಡ್ತಾಯಿರ್ತಾರೆ.
ಹ್ಞೂ ಹ್ಞೂ
ಅದು ಚೆನ್ನಾಗಿದ್ದಾಗೆಲ್ಲ ತುಂಬ ಚೆನ್ನಾಗಿ ಎಲ್ಲ ಕೆಲಸಗಳಲ್ಲಿ ಇವ್ರಿಗೆ ಅಭಿವೃದ್ಧಿ ಆಗಿರುತ್ತೆ. ಅವರೇ ಏನು ಹೇಳ್ತಾರೆ, ನಮಗೂ ಈ ಥರ ಒಂದು ಅಭಿವೃದ್ಧಿ ನಡೀತಾ ಇತ್ತು, ಬಟ್ ನಮ್ಮ ದೇವ್ರನ್ನ ಕಟ್ ಮಾಡಿದ್ದಾರೆ. ನಮ್ಮ ಮನೆಯಲ್ಲಿ lakshmi ಬಂದು ನಮಗೆ ಎಲ್ಲವೂ ನಾವು ಪೂಜೆ ಮಾಡೇವೆ, ಎಲ್ಲವೂ ಕೇಳಿದ್ದೆಲ್ಲ ನಮಗೆ ಆಗ್ತಾಯಿತ್ತು, ಎಲ್ಲ ಕೆಲಸದಲ್ಲಿ ನಮಗೆ ಒಳ್ಳೆಯದೇ ಆಗ್ತಾಯಿತ್ತು. ಸೊ ಯಾರೋ ನಮಗೀಗ ನಮಗೆ ತೊಂದರೆ ಮಾಡಿ ನಮ್ಮ ದೈವನ ಕಟ್ ಮಾಡಿದ್ದಾರೆ. ಸೊ ಈಗ ನಮ್ಮದೇನು ನಡೀತಾ ಇಲ್ಲ, ಎಲ್ಲ ಲಾಸು, ಕೈ ಇಕ್ಕಿದ್ರಲ್ಲಿ ಲಾಸು, ಫುಲ್ ಝೀರೋ ಆಗಿ ವಾಪಸ್ ಅವರು ಎಷ್ಟು ಹತ್ತಿರ್ತಾರೆ ಎಲ್ಲ ರಿಟರ್ನ್, ಎಲ್ಲ ವ್ಯವಹಾರಗಳಲ್ಲಿ ಕೊಟ್ಟಿರೋ ದುಡ್ಡು ವಾಪಸ್ ಬರಲ್ಲ, ಮಾಡಿರೋ ಬಿಸ್ನೆಸ್ಸು ಕೈ ಹಿಡಿಯಲ್ಲ, ಎಲ್ಲ ಕಡೆಯಿಂದ ಎಫೆಕ್ಟ್ಗಳಾಗಿ ಲೋನು ಪಾನು ಮಾಡಿರೋರು ರಿಟರ್ನ್ ಎಲ್ಲ ಅವ್ರಿಗೆ ಕುತ್ಕೊಂಡ್ಬಿಟ್ಟಿರ್ತಾರೆ ರಿಟರ್ನ್ ಕೊಡೋಕ್ಕೆ.
ಹ್ಞೂ ಹ್ಞೂ ಹೌದೌದೌದು.
ಕೈ ಅವ್ರ ಪರಿಸ್ಥಿತಿ ಪಾಪ ತುಂಬ ಡಲ್ ಆಗಿಬಿಡ್ತಾರೆ. ಅವ್ರೇನು ಹೇಳ್ತಾರೆ, ನಮ್ಮ ದೈವ ಚೆನ್ನಾಗಿದ್ದಾಗ ನಾವು ಚೆನ್ನಾಗಿದ್ವಿ, ಈಗ ಹಿಂಗಾಗಿದೆ, ಏನಿದು ಸಮಸ್ಯೆ ಅಂತ. ನೀವು ನೀವು ಸುಮಾರು ಕಡೆ ಹಿಂಗೆ ಹೋದಾಗ ವಿಚಾರಗಳು ಬಂದಿರ್ತವೆ.
ಹಾಂ, ಎಲ್ಲ ಕಡೆ ಮನೆದು lakshmi ಕಟ್ಟಾಗೈತೆ, lakshmi ಕಟ್ಟಾಗೈತೆ, ಏನೋ ನಮಗೆ ಕಟ್ ಮಾಡಿದ್ದಾರೆ ಅಂತೆ, ಏನೋ ತೊಂದರೆ ಮಾಡಿದ್ದಾರೆ ಅಂತ.
ಈ lakshmi ಕಟ್ಟು, ಸೊ ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ.
ಅಂದರೆ ಇಲ್ಲಿ ನಮ್ಮ ವೀಕ್ಷಕರಿಗೆ ಇಲ್ಲಿ ತುಂಬ ತಿಳ್ಕೊಬೇಕಾಗಿರೋದು ಏನಂತಂದರೆ, ಇಲ್ಲಿ lakshmi ಅಂತ ಬರ್ತದೆ.
ಹ್ಞೂ
lakshmi ಹಿಂದೆ ಯಾರಿರ್ತಾರೆ?
ನಾರಾಯಣ.
ನಾರಾಯಣ ಇರ್ತಾರೆ. ಇಲ್ಲಿ ನಮ್ಮ ಸರ್ವೇ ಸಾಮಾನ್ಯವಾಗಿ ನಾವು ನೋಡಿರ್ತೀವಿ, ಸುಮಾರು ಮನೆಗಳಿಗೆ ನಾವು ಈ ನಡುವೆ ಎಲ್ಲ ಹೊರಗಡೆ ಓಡಾಡ್ತಾನೆ ಇರ್ತೀವಲ್ಲ, ಏನು ಹೇಳ್ತಿದ್ದಾರೆ, ಇಲ್ಲ ನಮಗೇನೋ lakshmi ಕಟ್ಟಾಗ್ಬಿಟ್ಟದಂತೆ, ಏನೋ ತೊಂದರೆ ಮಾಡಿಬಿಟ್ಟಿದ್ದಾರೆ, ನಮಗೆ lakshmi ಕಟ್ಟಾಗ್ಬಿಟ್ಟದೆ, ಉದ್ಯೋಗ ವ್ಯವಹಾರಗಳು, ಹಣಕಾಸಿಂದು ಪ್ರತಿಯೊಂದು ಮನೆ ಆರ್ಥಿಕ ಪರಿಸ್ಥಿತಿ, ಇನ್ನು ಜಾಬ್ ಇನ್ನೇನು ಸಿಕ್ಕಬೇಕಾಗಿತ್ತು, ಸ್ವಲ್ಪ ಅದರಲ್ಲಿ ಮಿಸ್ ಆಗಿಬಿಡ್ತು, ಇಲ್ಲಾಂದರೆ ನಮ್ಗೆ ಮೂರು ತಿಂಗ್ಳಿಗೆ ಮುಂಚೆನೇ ಜಾಬ್ ಬರಬೇಕಾಗಿತ್ತು, ನಮ್ಮ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇತ್ತು, ನಿಂತೋಗ್ಬಿಡ್ತು ಈಗ.
ಹ್ಞೂ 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 ಹ್ಞೂ
ಆಮೇಲೆ ಕೆಲವರು ಅಂದರೆ ರಿಯಲ್ ಎಸ್ಟೇಟ್ ಮಾಡೋಂಥವರು, ಉದ್ಯೋಗ ವ್ಯವಹಾರಗಳು, ಇದರಲ್ಲಿ ಎಲ್ಲ ಥರ ವ್ಯವಹಾರದ್ದು ಬರುತ್ತೆ.
ಹ್ಞೂ
ಇನ್ನೇನು ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ವಿ, ಫ್ಯಾಕ್ಟ್ರಿ ಚೆನ್ನಾಗಿ ನಡೀತಾಯಿತ್ತು, ಒಳ್ಳೆ ಅಭಿವೃದ್ಧಿ ನಡೀತಾಯಿತ್ತು, ಎಲ್ಲ ಈಗೇನೋ ತೊಂದರೆ ಆಗ್ಬಿಟ್ಟು lakshmi ಕಟ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಇಲ್ಲಿ ಏನಾಗ್ತದೆ, ಇದ್ರ ಹಿಂದೆ ನಾವೇನು ತಿಳ್ಕೊಬೇಕು ಅಂತಂದರೆ ಲಕ್ಷ್ಮಿನೇ ಕಟ್ಟಾಗಲ್ಲ ಇಲ್ಲಿ, ಎಲ್ಲನೂ ಕಟ್ಟಾಗ್ತದೆ ಇಲ್ಲಿ.
ಹ್ಞೂ ಹ್ಞೂ
ಯಾಕಂತಂದರೆ ಇವಾಗ lakshmi ಕಟ್ಟಾಯಿತು ಅಂದ್ಕೊಳ್ರಿ, ಅಂದರೆ ಅದು ಉದ್ಯೋಗ ವ್ಯವಹಾರ duddu ಕಾಸ್ದು ಎಲ್ಲ ಕಟ್ಟಾಯಿತು.
ಹ್ಞೂ ಹ್ಞೂ ಹ್ಞೂ
ಇದು ಕಟ್ಟಾದಾಗ ಏನಾಗ್ತದೆ, ಇಲ್ಲಿ saraswatiನೂ ಕಟ್ಟಾಗ್ತದೆ ಇಲ್ಲಿ.
ಹ್ಞೂ ಓಕೆ, lakshmi ಜೊತೆ saraswati ಕಟ್ಟಾಗುತ್ತೆ.
saraswati ನೂ ಕಟ್ಟಾಗ್ತದೆ, saraswati ಜೊತೆ ಒಳಗಡೆ parvati ನೂ ಕಟ್ಟಾಗ್ತದೆ.
ಹಾಂ, ಓಕೆ, ಒಂದಾದರೆ ಆ ಲೈನು.
ಇಲ್ಲಿ ಮೇನು ಆ ಲೈನ್ ಅದು ಹೆಂಗೆ ನೀವು ಕೇಳ್ಬೋದು ಈಗ ಪ್ರಶ್ನೆ ಇದು.
ಓಕೆ. ಹ್ಞೂ, ಹೌದು, ಇದು ಒಬ್ರು ಒಬ್ರನ್ನ ಕಟ್ ಮಾಡಿದರೆ ಆಟೋಮೆಟಿಕ್ ಇನ್ನಿಬ್ಬರಲ್ಲಿ ಕಟ್ಟಾಯಿತು.
ಹಾಂ, ಹೆಂಗೆ ಕಟ್ಟಾಗ್ತದೆ ಕೇಳ್ತೀರಪ್ಪ.
ಹೌದು. ಹ್ಞೂ
ಇದಕ್ಕೇನು ಉತ್ತರ ಅಂತಂದರೆ, ಇವಾಗ ದುಡ್ಡಿರೋ ಕುದುರೆ ಓಡ್ತಾ ಇರ್ತದೆ ಅನ್ಕೊಳ್ಳಿ, ದುಡ್ಡು ನಿಂತೋದ್ಮೇಲೆ ಏನಾಗ್ತದದು?
ಹ್ಞೂ ಸುಮ್ಮನೆ ಆಗಬೇಕು,
ಸುಮ್ಮನೆ ಅಂದರೆ ತಲೆ ಓಡಲ್ಲ, ಜ್ಞಾನ ನಿಂತೋಯ್ತು.
ಬ್ಲಾಂಕ್. ಓಕೆ,
ಜ್ಞಾನ ನಿಂತೋದ್ರೆ ಏನಾಯ್ತು ಇಲ್ಲಿ? saraswati ಬಂದಾಯಿತು
ಹಾಂ, ಏನು ವ್ಯವಹಾರ ಆಗ್ತಾಯಿಲ್ಲ, ಮಾತಾಡೋಕ್ಕೆ ಬರಲ್ಲ.
ಅಲ್ಲ.
ಹೌದು. ಹ್ಞೂ,
ಆಮೇಲೆ ಅವನು lakshmi ಚೆನ್ನಾಗಿ ಓಡ್ತಾ ಇದ್ದಾಗ ಅವನಿಗೆ ಧೈರ್ಯ ಇರ್ತದೆ, ಏ ನಾನು ಏನು ಮಾಡ್ಬೇಕಂತ ಛಲ.
ಧೈರ್ಯ.
ಈ ಛಲ ಕೊಡೋದು ಯಾರು?
ಹಾಂ, parvati.
parvati ಅಲ್ಲ. ಮತ್ತು ಊಟದ ವ್ಯವಸ್ಥೆಗಳಕ್ಕೆ ಎಲ್ಲ parvati ತಾನೇ. ನಾನು ಒಂದು ಮಾಡ್ತೀನಿ, ಒಂದು ಹುಮ್ಮಸ್ಸು, ಒಂದು ಶಿಖರ ಏರ್ತೀನಿ ಅನ್ನೋದು parvati.
ಹ್ಞೂ
ಈ ಮೂರು ಲೈನ್ ಕಟ್ಟಾಯಿತು,
ಹ್ಞೂ ಹ್ಞೂ ಸೊ ಎಲ್ಲ ಕೆಲಸಗಳು ಬಿದ್ದೋಯ್ತು.
ಬಿದ್ದಾಯ್ತಲ್ಲ.
ಹ್ಞೂ
ಅವಾಗ ಏನಾಗ್ತದೆ ಇವ್ರಿಗೆ, ಎಷ್ಟೋ ಚೆನ್ನಾಗಿ ನಡೀತಾ ಇದ್ದಂಥ ವ್ಯವಹಾರಗಳು ನಿಂತೋಗ್ತವೆ. ಆಮೇಲೆ ಜನನೂ ಇವ್ರಿಗೆ ರಿವರ್ಸ್ ಆಗ್ತದೆ.
ಹ್ಞೂ
ಆಮೇಲೆ ಇವ್ರನ್ನ ಯಾರೂ ಇವ್ರನ್ನ ಹತ್ತಕ್ಕೆ ಸೇರಿಸ್ಕೊಳಲ್ಲ. ಆಮೇಲೆ ಇವ್ರಿಗೆ ಮಂದ ಬುದ್ಧಿನೇ ಮಂದ, ಓಡಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಂಕ್ ಬಡಿತೈತೆ. ಯಾಕಂದರೆ saraswati ಇವಾಗ ದುಡ್ಡು lakshmi ಇದ್ದರೆ ಜ್ಞಾನ ಇರ್ತದೆ, ಜ್ಞಾನ ಇದ್ದರೆ parvati ದೇವಿ ಇರ್ತದೆ.
ಹೌದು,
ಈ ಮೂರು ಬೆರೆತಾಗ ಒಬ್ಬ ಲೈ ಲೈಫು ಮನುಷ್ಯನ ಜೀವನ ಹೊತ್ತು ಒಂದು ಅತ್ಯುತ್ತಮವಾಗಿ ಬೆಳೀತಾ ಇರ್ತದೆ.
ಧೈರ್ಯ ಇರ್ತದೆ. ತುಂಬ ಇಂಪಾರ್ಟೆಂಟ್, ಮೂರು ಇಂಪಾರ್ಟೆಂಟ್ ಐತೆ.
ಮೂರು ಇಂಪಾರ್ಟೆಂಟ್ ಐತೆ.
ಅಂದರೆ ದುಡ್ಡು ಬೇಕು, ಬುದ್ಧಿ ಬೇಕು, ಧೈರ್ಯ ಬೇಕು.
ಹಾಂ, ಜ್ಞಾನ ಮತ್ತು ಜ್ಞಾನ ಅಂದರೆ ಬುದ್ಧಿ, ಜ್ಞಾನ, ಧೈರ್ಯ ಮತ್ತು ಅದೆಲ್ಲ ಬೇಕಾದಾಗ ಇದು ತುಂಬಬೇಕಲ್ಲ.
ಹ್ಞೂ, ಹೊಟ್ಟೆ ತುಂಬಬೇಕು.
ಹೊಟ್ಟೆ ತುಂಬಬೇಕಂದ್ರೆ ಅನ್ನಪೂರ್ಣೇಶ್ವರಿ ಬೇಕೇ ಬೇಕು.
ಹ್ಞೂ ಹ್ಞೂ
ಇವು ನೋಡಿ, ಇವು ಅನ್ನಪೂರ್ಣೇಶ್ವರಿ ಅಂದರೆ parvati ನೇ.
ಹ್ಞೂ
ಈ ಮೂರು ಯಾವಾಗ ಮನುಷ್ಯ ನಿಂತೋಗ್ತದೆ ಇವನು ವೇಸ್ಟ್ ಕ್ಯಾಂಡಿಡೇಟ್.
ಹ್ಞೂ
ಯಾಕಂದರೆ ಏನು ಕೆಲ್ಸಕ್ಕೆ ಬರಲ್ಲ ಅಂತೇಳಿ ಇದು ಮಾಡ್ತಾರೆ.
ಹ್ಞೂ
ಅಂದರೆ ಚೆನ್ನಾಗಿ ಒಂದು ಕೆಲವರು ಏನಾಗ್ತದೆ ಅಂತಂದರೆ ಉದ್ಯೋಗ, ವ್ಯವಹಾರಗಳು, ಆಮೇಲೆ ಪ್ರತಿಯೊಬ್ಬರು ಒಂದು ಉನ್ನತ ಸ್ಥಾನಕ್ಕೆ ಮಟ್ಟಕ್ಕೆಲ್ಲ ಬೆಳಿಬೇಕಂದ್ರೆ ಮೂರು ಬೇಕೇ ಬೇಕು.
ಹ್ಞೂ
ಇದು ಯಾವಾಗ ಒಂದು ಲಕ್ಷ್ಮಿನ ಒಂದು ಒಂದು ಅಂದರೆ ಚೈನ್ ಲಿಂಕ್ ಇದು.
ಹ್ಞೂ
ಈಗ ಒಂದು ಓಡ್ತಾ ಓಡ್ತಾ ಒಂದು ಹಿಡ್ಕಂತಂದರೆ ಮತ್ತೆ ಎಲ್ಲ ಆಟೋಮೆಟಿಕ್ಕಾಗಿ ನಿಧಾನವಾಗಿ ನಮ್ಮ ಲೈಫು ಹಿಂದಕ್ಕೆ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಞೂ
ಇವಾಗ ನಾವು ನೋಡಿದ್ವಿ, ಸರ್ವೇ ಸರ್ವೇ ಸಾಮಾನ್ಯವಾಗಿ ಸುಮಾರು ಸುಮಾರು ಜನ ಬಂದು ಹೇಳ್ತಾರೆ, ಇಲ್ಲ ನಾವು ಚೆನ್ನಾಗಿದ್ದಿದ್ದು ಸಂಸಾರ, ಚೆನ್ನಾಗಿದ್ದಿದ್ದು ಕುಟುಂಬ, ಒಟ್ಟು ಕುಟುಂಬದಾಗಿದ್ವಿ, ಇವತ್ತು ನಮ್ಮ ಬಿಸ್ನೆಸ್ಸು ಏನೂ ಇಲ್ದಿರ ನಾವು ಒಂದು ಬಿಸ್ನೆಸ್ ಸ್ಟಾ ಅಂದರೆ ಸ್ಟಾರ್ಟ್ ಮಾಡಿದ್ವಿ, ಚೆಂದಾಗಿತ್ತು, ತುಂಬ ಇದ್ರಾಗ ಹೋಗ್ತಾಯಿತ್ತು, ಎಲ್ಲ ನಿಂತೋಯ್ತು.
ಹ್ಞೂ ಹ್ಞೂ ಹೌದು, ಒಟ್ಟು ಕುಟುಂಬ. ಹ್ಞೂ ಹ್ಞೂ
ಈಗ ಮಂಕು ಬಡ್ಕೊಂಬಿಟ್ಟದೆ ನಮಗೆ.
ಹ್ಞೂ
ಮನೆಗೆ ಹೋದರೆ ಮಲಗಬೇಕು ಮಲಗಬೇಕು, ಮಂಕು, ಕೈ ಕಾಲು ಸುಸ್ತು, ನಡ್ಕ, ಏನು ಮಾಡೋಕ್ಕೆ ಇಂಟ್ರೆಸ್ಟ್ ಇರೋಲ್ಲ.
ಹ್ಞೂ
ಇನ್ನೇನು ನಾವು ಅದು ಕೆಲಸ ಮಾಡಬೇಕು ಅನ್ಕೊಂತೀವಿ, ಆ ಟೈಮ್ಗೆ ಆಗಲ್ಲ, ಮತ್ತು ಏಳೋದೇ ಇಲ್ಲ, ನಿದ್ದೆನೇ ಬರೋಲ್ಲ. ಮಲ್ಕೊಂಡ್ರೆ ಮತ್ತು ಏಳ್ಬೇಕನ್ನೋ ಇದು ಬರೋಲ್ಲ, ಮೈ ಕೈ ನೋವು, ಸುಸ್ತು, ನಿಶಕ್ತಿಗಳು, ಏನು ಕೆಲಸಗಳು ಟೋಟ್ಲ್ ಎಲ್ಲ ಬಂದು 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 ಈ ಥರ ಬಂದಾದಾಗ ಆಮೇಲೆ ಏನು ಎಲ್ಲ ಜ್ಞಾನ ಬಂದು, ಧೈರ್ಯ ಬಂದು, ಎಲ್ಲ ಬಂದು ಇವು ಎಲ್ಲ ನಿಂತೋತವೆ ಇವು ಸೋಲು.
ಹ್ಞೂ ಸೊ ಸೋಲು ಅನ್ನೋದು ಅವನ ಹಿಂದೆನೇ ಇರ್ತದೆ.
ಆಮೇಲೆ ಇವರು ನಾವು ಏನು ಕೈ ಹಾಕಿದ್ರೂ ಸಕ್ಸಸ್ ಆಗ್ತಾಯಿತ್ತು, ಈಗೆಲ್ಲ ಲಾಸು ಲಾಸು ಇರೋದು ಒಡವೆ ಕಳ್ಕೊಂಡ್ವಿ, ಮನೆದೆಲ್ಲ ಅಡ ಇಟ್ಕೊಂಡ್ವಿ, ಈಗ ಏನಿಲ್ಲ ಬೀದಿಗೆ ಬಂದು ಬಿದ್ದಿದ್ದೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಇದಕ್ಕೆ ಕಾರಣ ಏನಂತಂದರೆ, ಇವು ಕೆಲವು ವಿಚಾರಗಳಲ್ಲಿ ಚೆನ್ನಾಗಿ ನಡಿಬೇಕಾದಾಗ ನಾವು ತುಂಬ ಅಲರ್ಟ್ ಆಗಬೇಕು, ಎಚ್ಚರಿಕೆ ಇರಬೇಕು ನಮಗೇನಾನ.
ಹ್ಞೂ ಎಚ್ಚರಿಕೆ ಇರಬೇಕು.
ಯಾಕಂತಂದ್ರೆ ಇಲ್ಲಿ ಒಬ್ಬ ಮನುಷ್ಯ ಬೆಳೀತಾ ಇದ್ದಾನೆ ಅಂತಂದಾಗ ಹತ್ತು ಜನ ಕಣ್ಣಾಕ್ತಾರೆ ಇಲ್ಲಿ ಅಲ್ಲ.
ಹ್ಞೂ
ಕಣ್ಣು ಹಾಕಿದ ತಕ್ಷಣ ಏನಾಗ್ತದೆ, ಹತ್ತು ಕಣ್ಣು ಬಿತ್ತಂದ್ರೆ ಏನಾಗ್ತದೆ, ದೃಷ್ಟಿ ಬಿತ್ತು.
ದೃಷ್ಟಿ ಬಿತ್ತು.
ಆಮೇಲೆ ಹತ್ತು ಕಲ್ಲು ಒಂದು ಹಣ್ಣಕ್ಕೆ ಬಿತ್ತಂದರೆ ಕೆಳಕ್ಕೆ ಬೀಳಬೇಕದು.
ಹ್ಞೂ ಬೀಳುತ್ತೆ, ಹೌದು.
ಈ ರೀತಿ ಇರ್ತದೆ. ಇವ್ರನ್ನೆಲ್ಲ ನೋಡ್ಕೊಂಡು ಇವರು ತುಂಬ ಒಂದು ಪ್ರಾಮುಖ್ಯವಾಗಿ ಇದನ್ನು ಒಂದು ನಾವು ಏನು ಮಾಡ್ತಾಯಿದ್ವಿ, ಮುಂದೆ ನಮ್ಗೆ ಏನು ಶತ್ರುಗಳಿದ್ದಾರೆ ಇವ್ರನ್ನೆಲ್ಲ ನಾವು ನೋಡ್ಕೊಂಡು ಇವ್ರು ಅಲರ್ಟ್ ಆದಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಹಂಗೆ ಮುಂದಕ್ಕೆ ಹೋಗ್ತಾನೆ ಇರ್ತದೆ ಇದು.
ಹ್ಞೂ ಹ್ಞೂ
ಇವರು ಇದ್ರ ಬಗ್ಗೆ ಕೇರ್ ಮಾಡ್ದಿದ್ದಾಗ ನೋಡಿ ಈ ಥರ ಬೀಳ್ತಾನೇ ಇರ್ತಾರೆ. ಇದು
ಸೊ ಎಲ್ಲ ವ್ಯವಹಾರಗಳಲ್ಲಿ ಡ್ಯಾಮೇಜ್ ಆಗೋದು ಸಾಮಾನ್ಯ.
ಎಲ್ಲ ವ್ಯವಹಾರಗಳಲ್ಲೂ ಡ್ಯಾಮೇಜ್ ಆಗ್ತದೆ. ಆಮೇಲೆ ಇವ್ರಿಗೆ ಏನು ಕೆಲವ್ರು ನೋಡ್ರಿ ಇದರಲ್ಲಿ ಯಾಮಾರಿಬಿಟ್ರೆ ಇವನು ಮತ್ತೆ ಲೈಫಲ್ಲಿ ಮುಂದಕ್ಕೆ ಬರೋದೇ ತುಂಬ ಕಷ್ಟ ಇದು.
ಹ್ಞೂ
ಯಾಕಂದರೆ ಒಂದು ತೊಂದರೆ ಕೊಟ್ಟಾಗಿದ್ದು ಲಕ್ಷ್ಮಿನ ಕಟ್ಟಾದಾಗ, lakshmi ಎಂದು ಕಟ್ಟಾತದೆ ಅಂತಂದಾಗ ಇವ್ರು ಓಡೋ ಕೆಲಸಗಳಿಗೆ ಅಡ್ಡಿ ಆತಂಕಗಳು ಮಾಟ ಮಾಡಿ ತೊಂದರೆಗಳು ಮಾಡೇ ಮಾಡ್ತಾರೆ.
ಹ್ಞೂ
ಅವಾಗ ಏನಾಗ್ತದೆ, ಮನೆ ಒಳಗಡೆ ದೈವಶಕ್ತಿ ಬರಲ್ಲ. ಅವಾಗ ಈ ಮೂರು ಲಕ್ಷ್ಮಿಗಳು ಅಂದರೆ lakshmi, saraswati, parvati ಮನೆ ಒಳಗಡೆ ಇರಲ್ಲ.
ಹ್ಞೂ
ಆವಾಗ ಏನಾಗ್ತದೆ, ದುಷ್ಟಶಕ್ತಿಗಳು ಬಂದು ಕೂತ್ಕೊಂತದೆ.
ಹ್ಞೂ
ದುಷ್ಟಶಕ್ತಿಗಳು ಬಂದಾಗ ಮನೆ ಒಳಗಡೆ ನೀವು ಎಷ್ಟೇ ಅಡುಗೆ ಮಾಡಿದ್ರೂ ಸಾಲಲ್ಲ, ಒಂಥರ ಬಕಾಸ್ಪುರಂಗೆ ಹಾಕ್ದಂಗೆನೇ ಇದು.
ಹ್ಞೂ
ಎಷ್ಟು ಅಡುಗೆ ಮಾಡಿದ್ರೂ ಸಾಲಲ್ಲ, ಏನು ಮಾಡಿದ್ರೂ ಆಗಲ್ಲ. ಮನೆ ಒಳಗಡೆ ಮಂಕ್ ಬರ್ಕೊಂಡಿರ್ತದೆ, ಇವರು ಕೆಲ್ಸಕ್ಕೆ ಹೋಗಲ್ಲ, ಅವ್ರಿಗೂ ಹೋಗಲ್ಲ, ಎಲ್ಲ ಸಾಲಗಳು ಮಾಡಿ ಜನಗಳ ಇದು ಮಾಡ್ಕೊಂಡು ಲಾಸ್ಟ್ ಕೆಲವರು ನಾವು ನೋಡ್ದಂಗೆ ಮನೆ ಮಠ ಆಸ್ತಿ ಎಲ್ಲ ಕಳ್ಕೊಂಡು ಇವತ್ತು ಬೀದಿಗೆ ಬಿದ್ದಿರ್ತಾರೆ.
ಹ್ಞೂ ಸೊ ಇವು ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನೇ ಮುಚ್ಚಿ ಹೊರಗಡೆ ಬಂದಿರೋ ಸಾಕಷ್ಟು
ಇವಾಗ ನಾವು ಹೋದಾಗಲಿ ಸುಮಾರು ಕೋಟಿಗಳು ಇನ್ವೆಸ್ಟ್ಮೆಂಟ್ ಹಾಕಿರೋ ಫ್ಯಾಕ್ಟ್ರಿಗಳೆಲ್ಲ ಇವತ್ತು ಪಾಳು ಭೂಮಿ ಬಿದ್ದಂಗೆ ಬಿದ್ದಿರ್ತವೆ ಇವು.
ಹೌದು, ನಡೆಸ್ತಾ ಇಲ್ಲ.
ಏನಕ್ಕೆ ಅಂದರೆ ಕಾರಣ ಇದೇನೆ.
ಹ್ಞೂ
ಆಮೇಲೆ ಕೆಲವು ವಿಚಾರಗಳಲ್ಲಿ ನಾವು ನೋಡ್ದಂಗೆ ಮನೆಯೂ ಇಂಪಾರ್ಟೆಂಟ್ ಐತಿ ಇಲ್ಲಿ.
ಹ್ಞೂ ಹ್ಞೂ
ಯಾಕಂತಂದರೆ ಕೆಲವು ಮನೆ ಕಟ್ಟಬೇಕಾದ್ರೆ ನಾವು ಮನೆ ನೋಡಿ, ಈಗ ನಿನ್ನೆ ಸುಮಾರು ಕೇಸ್ಗಳು ನೋಡಿದ್ವಿ ನಾವು.
ಹ್ಞೂ
ಇಲ್ಲಿ ಚೆನ್ನಾಗಿ ಕಟ್ಟುತ್ತಾ ಇರೋಂಥ ಮನೆ ಇವ್ರಿಗೇನೋ ಒಂದು ಒಂದು ಅಂದರೆ ಚೆನ್ನಾಗಿರೋ ಒಂದು ಉದ್ಯೋಗದಲ್ಲಿದ್ದರು, ಅದಕ್ಕೂ ಮನೆ ಕಟ್ಟೋಕ್ಕಿಂತ ಮುಂಚೆಗೆ ಒಳ್ಳೆ ಎಲ್ಲ ಗಂಡ ಹೆಂಡತಿ ಮಕ್ಕಳು ಎಲ್ಲ ಆರ್ಥಿಕವಾಗಿ ಚೆನ್ನಾಗಿದ್ದರು, ಮನೆ ಕಟ್ಟಷ್ಟು ಅಮೌಂಟ್ ಇತ್ತು.
ಹ್ಞೂ ಹ್ಞೂ
ಮನೆ ಪಾಯ ಹಾಕಿ ಬಾಗಿಲಿಡಬೇಕಾದ್ರೆ ಮಗ ತೀರೋದ್ನಂತೆ,
ಹ್ಞೂ ನೋಡಿ ಅಡಚಣೆ
ಅಡಚಣೆ. ಆಮೇಲೆ ಮನೆ ಕ ಇನ್ನೇನು ಬೇಸ್ ಬೇಸ್ಮೆಂಟ್ ಹಾಕ್ತಾರೆ, ಬಾಗಿಲಿಡಬೇಕು, ಪಾಯ ಹಾಕಿ ಬಾಗಿಲಿಡೋ ಟೈಮಾಗೆ ಆವತ್ತೇ ಮಗ ತೀರೋದ್ನಂತೆ.
ಪಾಯ. ಹ್ಞೂ
ಆಮೇಲೆ ಇನ್ನೇನಿದು ಅವ್ರದ್ದೆಲ್ಲ ಕೆ ಕಾರ್ಯಕಲಾಪಗಳೆಲ್ಲ ಮುಗಿಸಿ ಮತ್ತು ಇನ್ನೇನು ಲಿಂಟ್ ಲೆವೆಲ್ಗೆ ಬರೋಷ್ಟೊತ್ತಿಗೆ ಇವ್ರಿಗೆ ಆಕ್ಸಿಡೆಂಟು.
ಸೊ ಒಂದೊಂದು ಸ್ಟೇಜಲ್ಲಿ ಒಂದೊಂದು.
ನೋಡಿರಿ ಹೆಂಗಾಯ್ತು ಅಂದರೆ ಪಾ ಪಾಯದ ಒಳಗಡೆನೇ ಹಾಕ್ಬಿಟ್ಟಿರ್ತಾರೆ ಇವು.
ಹ್ಞೂ
ಅದಕ್ಕೆ ನಮ್ಮ ವೀಕ್ಷಕರಿಗೆ ಏನು ಹೇಳ್ತೀವಿ ಅಂದರೆ, ಮನೆ ಕಟ್ಟಬೇಕಾದ್ರೆ ಪಾಯ ಅಂದರೆ ಇವು ಪಾಯ ತೆಗೆದು ಪಾಯ ಮುಚ್ಚಿ ಇದ್ರಾಗವರೆಗೂ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಪಾಯದಾಗ ಹಾಕಿದ್ರೆ ತುಂಬ ಡೇಂಜರು.
ಸೊ ಅಲ್ಲಿ ಗ್ಯಾಪ್ ಕೊಡಬಾರ್ದು.
ಎಲ್ಲಿ ನೈಟೆಲ್ಲ ನಾವು ಇವ್ರನ್ನ ಇದ್ದು ಯಾರನ್ನ ಒಬ್ಬರು ಕಾವಲು ಥರ ಇಟ್ಟು ನೀಟಾಗಿ ನೋಡ್ಕೊಂಡಾಗ ತುಂಬ ಒಂದು ಅನುಕೂಲ ಆಗ್ತದೆ.
ಹ್ಞೂ
ಆಮೇಲೆ ಇಲ್ಲಿ ನಾವು ಹಾಕಬೇಕಾದ್ರೂ ಅಷ್ಟೇ ಒಳ್ಳೆ ರೀತಿನಾಗ ಒಳ್ಳೆ ಉತ್ತಮ ವೃತ್ತವ ನೋಡ್ಕೊಂಡು, ಇಲ್ಲ ಒಂದು ಧ್ವಜಾಯನ ಇಲ್ಲ ಗಜಾಯನ ವೃಷಭಾಯನ ಈ ಥರ ಆಯಗಳು ನೋಡ್ಕೊಂಡು ಹಾಕಬೇಕು.
ಹ್ಞೂ ಸೊ ಯಾವ್ದು ಸಕ್ಸಸ್ ಬರುತ್ತೆ ಅದನ್ನ ನೋಡ್ಕೋಬೇಕು.
ಆಮೇಲೆ ನಮ್ಮ ಜಾಗ ಯಾಕೆ ವೇಸ್ಟ್ ಮಾಡಬೇಕು ಅಂತೇನು ಹೇಳ್ತಿರಲ್ಲ, ಇಲ್ಲಿ ಕೆಲವ್ರು ಏನು ಹೇಳ್ತಾರೆ ನಮ್ಮ ಜಾಗ, ಯಾಕಂದರೆ ಇವಾಗ ನಮ್ಮ ಬೆಂಗಳೂರು ಈ ಕಡೆ ಎಲ್ಲ ತುಂಬ ರೇಟು, ಯಾಕಂದರೆ ಅಡಿ ಬಂದು ಸಾವಿರಾರು ರೂಪಾಯಿ ಹೋಗ್ತೈತೆ ಈಗ, ವೇಸ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ ಅಡಿ ಅಡಿ ಇಂಪಾರ್ಟೆಂಟ್ ಇದೆ, ಕಟ್ಟು ವೇಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ.
ಅದಕ್ಕೆ ನಾವೇನು ಹೇಳ್ತೀವಿ ಅಂತಂದರೆ ಎಲ್ಲಿ ನೀವು ನೋಡ್ಕೊಂಡು ಯಾವ ಆಯ ಕುದುರ್ತದೆ ಅದ್ರಾಗೆ ವೇಸ್ಟ್ ಮಾಡದಿದ್ದಂಗೆ ಕೆಲವು ವಿಚಾರಗಳಲ್ಲಿ ವೇಸ್ಟು ಆಗೇಬೇಕು.
ಹ್ಞೂ ಹ್ಞೂ
ಕೆಲವೊಂದು ಇದರಲ್ಲಿ ಈ ಕಡೆ ಅಂದರೆ ಒಂದು ಉತ್ತರಕ್ಕೆ ಅಂದರೆ ನಾವು ದಕ್ಷಿಣಕ್ಕನೂ ಪಶ್ಚಿಮಕ್ಕೆ ಸ್ವಲ್ಪ ಜಾಗ ಖಾಲಿ ಬಿಡ್ದಿರ ಪೂರ್ವಕ್ಕೆ ಉತ್ತರಕ್ಕೆ ಸ್ವಲ್ಪ ಬಿಟ್ಕೊಂಡು ನೋಡ್ಕೊಂಡು ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು ಅನ್ನೋದಕ್ಕೆ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಹ್ಞೂ
ಈಗ ಈ ಥರ ಮಾಯ ಮನೆಗಳಲ್ಲಿ ನೋಡಿರಿ, ಇವಾಗ ದೈವಶಕ್ತಿ ಇವಾಗ ಆಯಾ ಪಾಯದಲ್ಲೇ ಇವಾಗ ಶನಾಯ ಹಾಕ್ತಾರೆ, ಕಾಕಾಯ ಮತ್ತು ಧ್ರುಮಾಯ ಇವೆಲ್ಲ ಬಂದಾಗ ಏನಾಗ್ತದೆ, ಅವು ಎಲ್ಲದು ಇವು ಶನಾಯ ಕಾಕಾಯ ಕಾಕಾಯ ಬಂದು ಶನಿಮಾತ್ಮನ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬಂದು ಕೂತಾಗ ಏನಾಗ್ತದೆ, ಮನೆಯೇ ಹೋಗ್ತಾ ಇರ್ತದೆ.
ಸೊ ಪಾಯ.
ಧ್ರುಮಾಯ ಬಂದು ಯಮಂದು ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಇವೆಲ್ಲ ಬಂದಾಗ ವಾಹನಗಳು ಏನಾಗ್ತದೆ, ಮನೆಯೇ ಸರ್ವನಾಶ ನೋಡಿದ್ದು ಹೋಗ್ಬಿಡ್ತದೆ.
ಹ್ಞೂ
ಅದಕ್ಕೋಸ್ಕರ ನಮ್ಮ ವೀಕ್ಷಕರು ತುಂಬ ಒಂದು ಅನುಭವ, ಎಚ್ಚರಿಕೆಯಿಂದ ವ್ಯವಹಾರಗಳು, ವ್ಯಾಪಾರಗಳು. ಆಮೇಲೆ ಇಲ್ಲಿ ಯಾರನ್ನೂ ನಂಬಂಗೂ ಇಲ್ಲ, ಜೊತೆಗಿರೋರೇ ಇವ್ರಿಗೆ ಮೋಸ. ಯಾಕಂದರೆ ಓಡ್ತಾ ಇರ್ತದಲ್ಲ ಕುದುರೆ, ಇವ್ರನ್ನ ಹೆಂಗಾನ ಮಾಡಿ ತುಳಿಬೇಕು ಅಂತೇಳಿ ಸ್ಕೆಚ್ಚೇ ಹಾಕ್ತಾ ಇರ್ತಾರೆ.
ಹ್ಞೂ ಹೌದು. ಸೊ ಸ್ಕೆಚ್ ಇರುತ್ತೆ.
ಇವೆಲ್ಲ ತುಂಬ ಒಂದು ಅನುಭವದಲ್ಲಿ ಇವರು ತುಂಬ ಹುಷಾರಾಗಿ ಹೋಗೋದು ತುಂಬ ಒಳ್ಳೆಯದು.
ಹ್ಞೂ ಸೊ ವೀಕ್ಷಕರೇ, ಇದರಲ್ಲಿ ಇಂಪಾರ್ಟೆಂಟ್ ಒಂದು, ಯಾಕಂದರೆ ನನಗೂ ಇದು ಈಗ ಹೊಸ ಅಂದರೆ ಈಗ ಗೊತ್ತಿದ್ದರು, ಸೊ ಅದ್ರ ಬಗ್ಗೆ ಒಂದು ಹೊಸದಾಗಿ ಒಂದು ಐಡಿಯಾ ಅಂದರೆ ಈಗ ದುಡ್ಡು ಎಲ್ಲರಿಗೂ ಅವಶ್ಯಕತೆ ಇದೆ.
ಹ್ಞೂ
ದುಡ್ಡು, ಜ್ಞಾನ, ಜ್ಞಾನ ಬೇಕೇ ಬೇಕು ವ್ಯವಹಾರಗಳಲ್ಲಿ. ಧೈರ್ಯ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕಾಗಲ್ಲ. ಇದನ್ನೇ ಇವಾಗ saraswati, lakshmi, saraswati, parvati ಇವು ಮೂರು ಥರ ತುಂಬ ಚೆನ್ನಾಗಿ ಅದನ್ನು ಬಿಡಿಸಿ ಹೇಳಿದರು raghavendra ಅವರು.
ಹ್ಞೂ parvati
duddu, ಜ್ಞಾನ, dairya. ಸೊ ಇವು ಮೂರು ಇದ್ದರೆ ಮೂರು ತ್ರಿಮೂರ್ತಿಗಳ ಥರ ಇದು ಒಂದು ಹೆಣ್ಣು ದೇವತೆಗಳು ಜೊತೆಯಲ್ಲಿದ್ದಾಗ ಆ ಒಂದು ಕೆಲಸಗಳು ಯಾವುದೇ ಕೆಲಸಗಳಿಗೆ ಹೋದರೂ ಧೈರ್ಯವಾಗಿ ಗೆದ್ಕೊಂಬರೋ ಒಂದಷ್ಟು ಸೊ ವಿಚಾರ. ಸೊ ಇದಿರುತ್ತೆ,
ಅದೇ ಈಗ ಹೆಣ್ಣು ಮೂವರಿದ್ದಾಗ ಅವರು ಇವರು ಯಜಮಾನ್ರುಗಳು ಬಂದೇ ಬರ್ತಾರಲ್ಲ ಜೊತೆಯಲ್ಲಿ.
ಬರ್ತಾರೆ. ಸೊ ಅವ್ರದ್ದು ಆಶೀರ್ವಾದ ಸಿಗ್ಬಿಡುತ್ತೆ.
ಹಾಂ, ಆ ಥರ ಅದು.
ಸೊ ಇದು ತುಂಬ ಚೆನ್ನಾಗಿದೆ ಈ ಒಂದು ಲಾಜಿಕ್ಕು.
ಹೌದು ಹೌದು.
ಸೊ ಈ ವಿಚಾರ ತುಂಬ ಇಷ್ಟ ಆಗ್ಬೋದಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.